Hi hi, good evening. ಕಾಳಹಸ್ತಿಗೆ ಬಂದಿದ್ದೀನಿ. ಹಾಯ್ ಹಾಯ್, ಎಷ್ಟು ಚೆನ್ನಾಗಿದೆ ಗೊತ್ತಾ? Welcome ಎಲ್ಲರಿಗೂ. ನಿಮ್ಗೆಲ್ಲ ತೋರ್ಸೋಣ ಅಂತ live ಬಂದಿದ್ದೀನಿ. ನೋಡೋಣ ಎಷ್ಟು ಜನ ಬರ್ತೀರೋ live. ಖಂಡಿತ ಒಂದ್ ಸ್ವಲ್ಪ ಹೊತ್ತು. ನಾಳೆ ಬೆಳಗ್ಗೆ rahukethupooja. ಗುಡ್ ಈವ್ನಿಂಗ್ ಎಲ್ಲರಿಗೂ. ಭಾನುವಾರ ಎಲ್ಲರೂ ಬ್ಯುಸಿ ಇರ್ತೀರಾ. ನಮಸ್ಕಾರ. ಹಾಯ್ ಹಾಯ್, ನಮಸ್ತೆ ಎಲ್ಲರಿಗೂ. ಬನ್ನಿ ನೋಡಿ kalahasti. ಅಪ್ಪ ಕಾಳಹಸ್ತಿಗ್ ಬಂದಿದ್ದೀನಿ. ತುಂಬಾ ದಾದಾ ದಾದಾ ಹಾಯ್ ಹಾಯ್ ಹಾಯ್, ಕಾಳಹಸ್ತಿಲಿದ್ದೀನಿ. Thank you. ಬನ್ನಿ, ಸ್ವಲ್ಪ ಒಂದ್ 20 ನಿಮಿಷ live ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾ ಚೆನ್ನಾಗಿದೆ. ನಾಳೆ ಪೂಜೆ, ನಾ ಬೆಟ್ಟ ಎಲ್ಲ ಹತ್ಬೇಕು. ಕಾಫಿ ಆಯ್ತು, ಫ್ಯಾಮಿಲಿ ಸಮೇತ ಬಂದಿರೋದು. ದಾದಾ ದಾದಾ ಹಾಯ್ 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 ಎಲ್ಲಾರ್ಗು ಹಾಯ್. kalahasti ಅಮ್ಮು ಹಾಯ್. ಭಾರತಿ ಹೇಗಿದ್ದಾರೆ? ನನ್ನ ವಾಯ್ಸ್ ಕೇಳಿಸುತ್ತೋ ಇಲ್ವೋ ಗೊತ್ತಿಲ್ಲ, ಯಾಕೆಂದ್ರೆ ಕಾಳಹಸ್ತಿಗ್ ಬಂದಿದೀವಿ. ನಾಳೆ ಬೆಳಗ್ಗೆ rahukethupooja ಮಾಡ್ಸೋಣ ಅಂತ. ಮರ್ತಿಲ್ಲಪ್ಪ, ಎಲ್ ಮರಿತೀನಿ, ಹೇಳದ್ನಲ್ಲ ಮಗಳಿದ್ದಾಳೆ ಅಂತ. ಹ್ಞೂ ಅಪ್ಪ, ಬಾಯ್. ನೋಡಿ ನೋಡಿ kalahasti ನೋಡಲ್ವಾ, ಹೊರಟ್ಬಿಡ್ತೀರಾ? Thank you. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಹಾಗೆ ಲೈಕ್ ಕೊಡಿ. ಇದೊಂದು 20 ನಿಮಿಷ live ಅಷ್ಟೇ, ಜಾಸ್ತಿ ಹೊತ್ತಿರಲ್ಲ. ಆಮೇಲೆ ಎಲ್ಲ ವಿಡಿಯೋ ಮಾಡ್ಕೊಂಬಂದು ಶೇರ್ ಮಾಡ್ತೀನಿ. ತುಂಬಾ ತುಂಬಾ ಚೆನ್ನಾಗಿದೆ. ದೇವಸ್ಥಾನದೊಳಗೆ ಹೋಗ್ಬೇಕು. ನೋಡಿ ಇಲ್ಲಿ ರಾಮನ್ ದೇವಸ್ಥಾನ ನೋಡ್ಬೋದು, ದೇವ್ರು ರಾಮನ್ ದೇವಸ್ಥಾನ. ವಾ ವಾ ವಾ, ಹಾಯ್ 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 kalahasti. ನೋಡಿ ತೋರಿಸ್ತೀನಿ ದೇವಸ್ಥಾನ. ನಮಸ್ಕಾರ. ಓ ಮೈಸೂರಿಗೆ, ನೀವು ಮೈಸೂರಿಗೆ ಬಂದಾಗೆಲ್ಲ ನಾನು ಇರಲ್ವಲ್ಲ ಅಪ್ಪ.
ಏನ್ ಮಾಡೋದು, ನಾನು ಬ್ಯುಸಿ ಇದ್ದೀನಿ, 25ನೇ ತಾರೀಕುವರೆಗೂ ಬ್ಯುಸಿ. ಹಾಯ್ ಹಾಯ್ ಎಲ್ಲಾರ್ಗು, ಹೇಗಿದ್ದೀರಾ? ಹಂಗೆ ಲೈಕ್ ಬರ್ತಾ ಇರ್ಲಿ. Thank you. Kalahasti ನೋಡಿ, ಇದ್ರ ವಿಡಿಯೋ ಆಮೇಲೆ ಶೇರ್ ಮಾಡ್ತೀನಿ, ಎಲ್ಲ ವಿಡಿಯೋ ಮಾಡ್ಕೊಂಡಿದೀನಿ. ನಾಳೆ ಬೆಳಗ್ಗೆ rahukethupooja 5 ಗಂಟೆಗೆ ರಾಹುಕಾಲ ಶುರುವಾಗೋಷ್ಟೊತ್ತಿಗೆ ಪೂಜೆ ಮಾಡಿಸ್ತಾರೆ. ನಾಳೆ ಅದನ್ನೆಲ್ಲ ಮಾಡಿಸ್ಕೊಂಡು ವಾಪಸ್ ಬರ್ತೀವಿ ಮೈಸೂರ್ಗೆ. ಬನ್ನಿ, thank you. ಬನ್ನಿ kalahasti ಬೆಟ್ಟದ ಮೇಲೆ ನೋಡಿ ಶಿವ ಪಾರ್ವತಿ ಏನ್ ಚೆನ್ನಾಗಿದ್ದಾರೆ ಅಂತ. ಓ ಮೈ ಗಾಡ್, ಅಲ್ಲೆಲ್ಲ ಹೋಗ್ಬೇಕು. ಇದೊಂದು 20 ನಿಮಿಷದ live ಅಷ್ಟೇ, ಜಾಸ್ತಿ ಇರಲ್ಲ. ಎಷ್ಟು ಚೆನ್ನಾಗಿದೆ ಗೊತ್ತಾ ನಿಜವಾಗ್ಲೂ. ನೋಡಿ kalahasti ಮೈನ್ ಎಂಟ್ರೆನ್ಸ್ ಆ ಕಡೆ ಇದೆ, ಹೋಗ್ತೀನಿ ಅಲ್ಲಿಗೂ ನಡ್ಕೊಂಡು. ಬನ್ನಿ ಬನ್ನಿ kalahasti. ನೀವು ಮೈಸೂರ್ಲಿದ್ದೀರಪ್ಪ, ಹೇಗಿದೆ ನಿಮ್ದು ಇದು? ಶುರು ಮಾಡಿದ್ರಾ? Full busy. So ಎಲ್ಲಿ ಐತಿ, ಯಾವ ಊರು ಇದು? kalahasti ತಿರುಪತಿ ಹತ್ರ. ವಿಶ್ವ ಹಾಯ್ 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 ಅಮ್ಮೋ, ಇದು ಕಾಳಹಸ್ತಿಪ್ಪ, ತಿರುಪತಿಗೆ ಹತ್ರ, ತಿರುಪತಿಯಿಂದ ಒಂದು 35 ಕಿಲೋಮೀಟ್ರು. ಇಲ್ಲಿ rahukethupooja ಮಾಡಿಸಿದ್ರೆ ಒಳ್ಳೇದಾಗುತ್ತೆ ಅಂತಾರೆ. ರವೀಂದ್ರ ಬಂದ್ರು, hi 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 Ravinder, hi hi hi, thank you. This is Kalahasti near Tirupati. So we have tomorrow morning we have a puja at 6 o'clock. Okay, Rahu Kala starts at 6 o'clock, 6 to 7:30. So we'll attend that puja and then we'll go back to Mysore. ಬನ್ನಿ ಬನ್ನಿ ಎಲ್ಲರೂ ನೋಡಿ kalahasti, ಎಲ್ಲರಿಗೂ ಖುಷಿ ಆಯ್ತು ಅಂತ ಅನ್ಕೋತೀನಿ. ಹಾಯ್ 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 ರವೀಂದರ್ ಜಿ ನಮಸ್ತೆ. ವಿಶ್ವ ಅವರೇ ನಮಸ್ತೆ. ಅಮ್ಮೋ ಹಾಯ್, ಅಮ್ಮ ಹೇಗಿದ್ದಾರೆ, ಎಲ್ಲರೂ ಹೇಗಿದ್ರೆ? ಹಂಗೆ ಟಕ್ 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 ಅಂತ ಲೈಕ್ ಬರ್ತಾ ಇರ್ಲಿ, ಜಾಸ್ತಿ ಹೊತ್ತಿರಲ್ಲ, ಇದೊಂದು ಹಾಫ್ ಅನ್ ಅವರ್ live ಅಷ್ಟೇ. Welcome welcome ಎಲ್ಲಾರ್ಗೂನು. ಸೂಪರ್, ಕಾಳಹಸ್ತಿಲಿದ್ದೀನಿ. Thank you thank you. ನಿಮಗೂ ಹಾಗೆ ತೋರಿಸ್ಬೇಕು ಅನ್ನಿಸ್ತು, ಹಾಗಾಗಿ live ಬಂದ್ಬಿಟ್ಟಿದ್ದೀನಿ. ಓಕೆ, ಜೈ ಶ್ರೀ ಕೃಷ್ಣ. ಕೃಷ್ಣನ್ ದೇವಸ್ಥಾನ ವಿಡಿಯೋ ಮಾಡಿದೀನಿ, ಅದನ್ನು ತೋರಿಸ್ತೀನಿ. ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನ ಅದನ್ನು ತೋರಿಸ್ತೀನಿ. ನದಿ ಇದೆ, ಅದನ್ನು ತೋರಿಸ್ತೀನಿ. ಎಲ್ಲ ವಿಡಿಯೋ ಶೇರ್ ಮಾಡ್ತೀನಿ. ಸದ್ಯಕ್ಕೆ live ಬಂದಿದ್ದೀನಿ, ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿದೆ ಅಂತ. ನಂಗೆ ತುಂಬಾ ಇಷ್ಟ ಆಯ್ತು ಮಾತ್ರ. ಕಿಶೋರ್ ಸವಲಿಯಾ, ಹಾಯ್ ಹಾಯ್ ಕಿಶೋರ್ ಜಿ, ಜೈ ಶ್ರೀ ಕೃಷ್ಣ. ಮೇ ಹೂಂ ಆಜ್ kalahasti May. ये तो तिरुपति आपको andhra मालूम है, तिरुपति के पास है, नजदीक, तिरुपति से 30 किलोमीटर दूर है। Hi, like done, thank you. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಹಾಗೆ ಟಕ ಟಕ ಅಂತ ಲೈಕ್ ಬರ್ತಾ ಇರ್ಲಿ. ये तो kalahasti है, ये तो श्री राम मंदिर है, राम मंदिर के सामने खड़ी हूँ मैं। ये तो मेन टेम्पल है, वो तो खन्नप्पा जी का हिल है, वहां भी हम सुबह जाएंगे। अभी टेम्पल में जाते हूँ, मेन एंट्रेंस उस तरफ है।
నవరత్నోజ్వల
ಓಂ ನಮಃ ಶಿವಾಯ, ಸಬ್ಕೋ ಮೇರಾ ಪ್ರಣಾಮ್. ಹಾಯ್ ಹಾಯ್ ಹಾಯ್, ಎಲ್ರಿಗೂ ನಮಸ್ಕಾರ. ಹಾಯ್ ಹಾಯ್, ಟಕ ಟಕ ಅಂತ ಲೈಕ್ ಬರ್ತಾ ಇರ್ಲಿ. ಹಾಗೆ ಎಷ್ಟು ಚೆನ್ನಾಗಿದೆ ಗೊತ್ತಾ.
సూర్యాన్వయోద్భవ రాజన్యును దాల్చి కరిబల్లి పాలించి
ಈಗ ದೇವಸ್ಥಾನದೊಳಗೆ ಒಂದ್ಸಲ ಹೋಗ್ಬಿಟ್ಟು ಬರ್ತೀವಿ, ಆಮೇಲೆ ನಾಳೆ ಬೆಳಗ್ಗೆ ಪೂಜೆ ಮಾಡ್ಸೋದು. ಹಾ ಹಾ ಅಮ್ಮ, ಹಾ ಚೆನ್ನಾಗಿದ್ದೀನಿ ನೋಡಿ kalahasti.
సంసవనీయంబగు కిరీటము శిరోధార్యంబులీ
ಹಾಯ್ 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 ಬಂದೆ.
ಹಾಯ್ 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 ಎಲ್ಲರಿಗೂ ಹಾಯ್. kalahasti ಆರಾಮ್ ಆರಾಮ್, ಚೆನ್ನಾಗಿದ್ದೀನಿ. ನೋಡ್ಲಿ ಎಲ್ಲಾರು ಅಂತ ಒಂಥರ ಎಲ್ಲಾರು ನೋಡ್ಲಿ ಅನ್ನೋ ಇದಕ್ಕೋಸ್ಕರ live ಬಂದಿದ್ದೀನಿ. ಹಾಯ್ ಹಾಯ್ ಹಾಯ್, ನಮಸ್ತೆ ನಮಸ್ಕಾರ. ಹೇಗನ್ನಿಸ್ತಾ ಇದೆ kalahasti? ಓಂ ನಮಃ ಶಿವಾಯ, ಗೋವಿಂದ ಗೋವಿಂದ. ತಿರುಪತಿ ಹತ್ರ ಒಂದು 35 ಕಿಲೋಮೀಟರ್ ದೂರದಲ್ಲಿದೆ. rahukethupooja ಮಾಡಿಸಿದ್ರೆ ಮಕ್ಕಳಿಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಒಂದ್ ನಿಮಿಷ, ಮನೆಯವ್ರು ಕಾಲ್ ಮಾಡ್ತಾ ಇದಾರೆ, ಇರಿ ಹಂಗೆ ಇರಿ. ಸಾರಿ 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 ಸಾರಿ, ಕಾಲ್ ಬಂದಿತ್ತು. kalahasti ಬನ್ನಿ ಬನ್ನಿ, welcome. ಇದೇನಾಯ್ತಪ್ಪ? ಗೋವಿಂದ ಗೋವಿಂದ. ಖಂಡಿತ ನೋಡಿ ಎಷ್ಟು ಚೆನ್ನಾಗಿದೆ ಅಂತ kalahasti. ಕಾಲ್ ಬಂದಿತ್ತು ಅದರಿಂದ, ಸಾರಿ ಸಾರಿ, ಕಾಲ್ ಬಂದಿತ್ತು ಅದರಿಂದ ಕಾಲ್ ಅಟೆಂಡ್ ಮಾಡಿದೆ. ಏನಾಯ್ತಪ್ಪ ಕ್ಯಾಮ್ರಾ ನಂದು? ಬರತ್ತೆ ಬರತ್ತೆ, ಒಂದ್ 2 ನಿಮಿಷ. ಕಾಣಿಸ್ತಾ ಇದೆಯಾ? ಯಾರು ಮೆಸೇಜ್ ಹಾಕಿ ಪ್ಲೀಸ್. kalahasti ತುಂಬಾ ಚೆನ್ನಾಗಿದೆ, ಒಂಥರ ಡಿವೈನ್ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು. ಬನ್ನಿ, ನನ್ನ ವಿಡಿಯೋ ಕಾಣಿಸ್ತಾ ಇದೆಯಾ ಹೇಳಿ ಪ್ಲೀಸ್. ಯಾಕೋ ಗೊತ್ತಿಲ್ಲ ನನ್ಗೆ ಇದು ಕಾಣಿಸ್ತಾ ಇಲ್ಲ, ನನಗೆ ಇಲ್ಲಿ ವಿಡಿಯೋ ಕಾಣಿಸ್ತಾ ಇಲ್ಲ, ಬ್ಲ್ಯಾಂಕ್ ಬರ್ತಾ ಇದೆ. ಕಾಣಿಸ್ತಾ ಇದೆ ಅಂದ್ರೆ ಕಾಣಿಸ್ತಾ ಇದೆ ಅಂತ ಹೇಳಿ ಪ್ಲೀಸ್. ಹಾಯ್ ಹಾಯ್, ಕಾಳಹಸ್ತಿಲಿದ್ದೀನಿ. ಹಾಯ್ ಹಾಯ್ ಹಾಯ್, ನಮಸ್ತೆ ನಮಸ್ಕಾರ, ಬನ್ನಿ, welcome welcome. ನೋಡಿ ಏನ್ ಬ್ಯೂಟಿಫುಲ್ kalahasti, ನಿಮ್ಗೆ ಕಾಣಿಸ್ತಾ ಇದೆ ಅಂತ ಹೇಳಿ please. Am I audible? Is the temple visible? Just let me know please. Hi hi, ಕಾಣಿಸ್ತಾ ಇದೆಯಾ? ಪದ್ಮಜಾಚಾರ್ಯ ಅವರೇ, ಕಾಳಹಸ್ತಿಲಿ ಇದ್ದೀನಿ ಇವತ್ತು. ವೀರು ಹಾಯ್, ಎಲ್ಲಿಂದ? ದೇವಸ್ಥಾನ ಕಾಣಿಸ್ತಾ ಇದೆಯಾ ಹೇಳಿ ಪ್ಲೀಸ್. ಯಾಕೋ ನನಗ್ ಕಾಣಿಸ್ತಾ ಇಲ್ಲ, ಯಾಕೋ ಬ್ಲಾಂಕ್ ಆಗ್ಬಿಟ್ಟಿದೆ ಸ್ಕ್ರೀನು. ದೇವಸ್ಥಾನ ಕಾಣಿಸ್ತಿದ್ಯೋ ನಾ ಕಾಣಿಸ್ತಿದ್ದೀನಿ? ಇದು kalahasti, ತಿರುಪತಿ ಹತ್ರ 35 ಕಿಲೋಮೀಟರ್ ದೂರದಲ್ಲಿ kalahasti. ನಾಳೆ ಬೆಳಗ್ಗೆ ರಾಹು ಕೇತು ಪೂಜೆಗೆ ಬಂದಿದೀವಿ ನಾವು. ಯೋಗೇಶ್ ಎಸ್ ಕಾಣಿಸ್ತಾ ಇದೆ ಅಂತ ಇದಾರೆ. ನೋಡಿ ಬೆಟ್ಟದ ಮೇಲೆ ನೋಡಿ ಶಿವ ಪಾರ್ವತಿ ಕಾಣಿಸ್ತಾ ಇದೆಯಾ? ಬಿಸಿ ರೋಡ್ ಇದು. ಬೆಟ್ಟದ ಮೇಲೆ ಬೆಟ್ಟ ಹತ್ಕೊಂಡು ಹೋಗ್ಬೇಕು, ಖಂಡಿತ ಹೋಗ್ತೀನಿ. ಹೌದು, ದೇವಸ್ಥಾನ ಮೇನ್ ಎಂಟ್ರೆನ್ಸ್ ಆ ಕಡೆಗಿದೆ. ಎಲ್ಲ ವಿಡಿಯೋ ಮಾಡ್ಕೊಂಡ್ ಬರ್ತೀನಿ, ಮಾಡಿದೀನಿ, ನಾಳೆ ಬೆಳಗ್ಗೆನೂ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ kalahasti. rahukethupooja ಮಾಡ್ಸಿದ್ರೆ ತುಂಬಾ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ, ಹಾಗಾಗಿ ಬಂದಿದೀವಿ ನಾವು. ಸೊ ಇಲ್ಲಿ ಪೂಜೆ ಮಾಡಿಸ್ಕೊಂಡೆ ಹೊರಡೋದು. ನಾಳೆ ಬೆಳಿಗ್ಗೆ 6 ಗಂಟೆಗೆನೆ, 5 ಗಂಟೆಗೆ ಬರ್ತೀವಿ ದೇವಸ್ಥಾನಕ್ಕೆ. ಈಗ ಹೇಗಿದ್ರು ಬೇಗ ಬಂದ್ವಲ್ಲ ಅಂತ ನಿಮ್ಗೆಲ್ಲ live ಅಲ್ಲಿ ತೋರ್ಸೋಣ ಅಂತ ಬಂದಿದೀನಿ. Thank you so much. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಹಾಗೆ ಲೈಕ್ಸ್ ಬರ್ತಾ ಇರ್ಲಿ. ನನಗೆ ಯಾಕೋ ನೋಡಿ ನನ್ ಮುಖನೂ ಕಾಣಿಸ್ತಿಲ್ಲ, Thank you, thank you. ಕಾಣಿಸ್ತಾ ಇದೆಯಾ ನೋಡಿ, ಗೋಪುರನೇ ಎಷ್ಟು ಚೆನ್ನಾಗಿದೆ, ಸೂಪರ್ ಆಗಿದೆ kalahasti. ಬನ್ನಿ ಹಾಗೆ ಚಾಟ್ ಮುಂದುವರಿಲಿ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಟಕ್ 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 ಅಂತ ಲೈಕ್ ಬರ್ಲಿ. ಇದು ಕೇವಲ ಒಂದು ಅರ್ಧ ಗಂಟೆ live ಅಷ್ಟೇ. ನಮ್ಮನೆಯವ್ರು ಆ ರೋಡ್ ಎಂಡಲ್ಲಿ ಇದಾರೆ, ಬರ್ತಾ ಇದ್ದೀನಿ ಅಂದ್ರು. ಓಕೆ, ಅವ್ರಿಗೆ ವೇಟ್ ಮಾಡ್ತಾ ನಿಂತಿದ್ದೀನಿ ನಾನು. ಅಷ್ಟ್ರಲ್ಲಿ ನಿಮ್ಗೆಲ್ಲ ವಿಡಿಯೋ ತೋರ್ಸೋಣ ಅನ್ಬಿಟ್ಟು ಬಂದೆ ಇಲ್ಲಿ. Thank you, thank you. Hi hi hi. Kalahasti, Kalahasthyeshwara. Oh my god, <laughs> busy ಅಂದ್ರೆ ಬಿಸಿ. kalahasthyeshwara ತುಂಬಾ ಎತ್ತರ ಇದೆ ಲಿಂಗ. ನಾನ್ ಬಂದು ಒಂದ್ 10 ವರ್ಷ ಆಗಿತ್ತು. 10 ವರ್ಷದಲ್ಲಿ ತುಂಬಾ ಚೇಂಜ್ ಆಗ್ಬಿಟ್ಟಿದೆ, ತುಂಬಾ ತುಂಬಾ ತುಂಬಾನೇ ಚೇಂಜ್ ಆಗಿದೆ. Kalahasti, do you know Kalahasti? Do you
న్యాయము పాటించి నడుచువాడురా, ధర్మము
know where is
న్యాయము పాటించి
Kalahasti?
మునులందరినీ కాపాడురా, ముందుగా చెయ్యెత్తి మొక్కుదామురా.
I am in
Ramanna రాముడు కోదండ రాముడు శ్రీరామచంద్రుడు వచ్చాడు,
I am here today.
వచ్చాడురా. Ramanna రాముడు కోదండ రాముడు శ్రీరామచంద్రుడు వచ్చాడురా.
Hi hi, thank you so much. ಯಾರೆಲ್ಲ ಜಾಯಿನ್ ಆಗ್ತಾ ಇದ್ದೀರಾ, ಇಷ್ಟ ಆಯ್ತಾ? ತುಂಬಾ ಚೆನ್ನಾಗಿದೆ ರೀ. ಬೆಟ್ಟದ ಮೇಲೆ ನೋಡಿ ಶಿವ ಪಾರ್ವತಿ ನೋಡ್ತಾ ಇದ್ರೆ ಯಾವಾಗ ಬೆಟ್ಟದ ಹತ್ರ ಹೋಗ್ತೀನಪ್ಪ ಅನ್ನಿಸ್ತಾ ಇದೆ. ಬೆಟ್ಟದ ಮೇಲೆ ಹತ್ತುತ್ತೀನಪ್ಪ ಅಂತ ಖಂಡಿತ ಹತ್ತುತ್ತೀನಿ. ಇದು ಒಂದು ರಾಮನ್ ದೇವಸ್ಥಾನ, ಆ ಕಡೆ ಹಾಗೇನೆ ರಾಘವೇಂದ್ರ ಸ್ವಾಮಿ ಗುಡಿ ಇದೆ, ಆ ಕಡೆ ಕೃಷ್ಣನ್ ದೇವಸ್ಥಾನ. ಅದನ್ನೆಲ್ಲ ನೋಡ್ಕೊಂಡ್ ಬಂದೆ, ಅದೆಲ್ಲ ವಿಡಿಯೋ ಮಾಡ್ಕೊಂಡಿದೀನಿ, ನಿಮ್ಗೂ ತೋರಿಸ್ತೀನಿ. kalahasti, kalahasthyeshwara ನೋಡಿ, ಎಲ್ಲ ಒಳ್ಳೇದಾಗುತ್ತೆ ಅಂತಾರೆ. rahukethupooja ಮಾಡಿಸಿದ್ರೆ ತುಂಬಾ ಒಳ್ಳೇದಾಗುತ್ತೆ ಅಂತಾರೆ. ಅದು ರಾಹು ಕಾಲದಲ್ಲೇ ಮಾಡ್ಬೇಕು ಅಂತಾರೆ. ಸೊ ನಾಳೆ ಬೆಳಿಗ್ಗೆ ಸೋಮವಾರ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ನಾನು ಸೋಮವಾರನೇ ಅದನ್ನ ಮಾಡಿಸ್ಬೇಕು ಅಂತ ಬಂದಿದೀವಿ ನಾವು ಫ್ಯಾಮಿಲಿ.
పుష్పాంజలులు సమర్పిస్తున్నారు.
ನಮ್ಮ ಮನೆಯವ್ರಿಗೆ ವೇಟ್ ಮಾಡ್ತಾ ನಿಂತಿದ್ದೀನಿ, ಅಷ್ಟರಲ್ಲಿ ನಿಮ್ ಜೊತೆ live ತೋರಿಸ್ಬಿಡೋಣ kalahasti ಅನ್ಬಿಟ್ಟು ಬಂದಿದ್ದೀನಿ. Thank you so much. ಯಾರೆಲ್ಲ ಜಾಯ್ನ್ ಆಗ್ತಾ ಇದ್ರು ಹಾಗೆ ಟಕ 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 ಅಂತ ಲೈಕ್ ಬರ್ಲಿ. ನೋಡಿ ಶಿವ ಪಾರ್ವತಿ ಹೇಗ್ ಕೂತಿದ್ದಾರೆ ಬೆಟ್ಟದ ಮೇಲೆ. Basavaraj hi hi hi. Phone ಮಾಡ್ತೀನಿ ಅಂದಿದ್ದೆ ಬಸವರಾಜ್, ಖಂಡಿತ ಮಾಡ್ತೀನಿ, ಯಾಕೆಂದ್ರೆ ಊರಲ್ಲಿಲ್ಲ, ಕಾಳಹಸ್ತಿಗ್ ಬಂದಿದೀವಿ ಬಸವರಾಜ್ ಅವರೇ. ಖಂಡಿತ ಕಾಲ್ ಮಾಡ್ತೀನಿ, ನಿಮ್ ನಂಬರ್ ಇದೆ ನನ್ನ ಹತ್ರ. Thank you, thank you, thank you. ಬನ್ನಿ, ಕಾಳಹಸ್ತಿಲಿ ಇದೀನಿ, ಫುಲ್ ಬಿಸಿ ರೋಡ್ ಅಲ್ಲಿ ನಿಂತಿದ್ದೀನಿ. ಇದು kalahasti ದೇವಸ್ಥಾನ, ಮೇಲ್ಗಡೆ ಇರೋದು ಇದು ಏನೋ ಕಣ್ಣಪ್ಪ ದೇವಸ್ಥಾನ ಅಂತೆ, ಅದು ನೋಡಕ್ ಹೋಗ್ತೀವಿ. ಮೇನ್ ಎಂಟ್ರೆನ್ಸ್ ಆ ಕಡೆ ಇದೆ. ನಾನು ಇಲ್ಲಿ ಮೇನ್ ರೋಡ್ ಅಲ್ಲಿ ನಿಂತ್ಕೊಂಡು ನಿಮ್ಗೆಲ್ಲ ತೋರಿಸ್ಬೇಕು kalahasti ಅಂತ ಬಂದ್ ಇಲ್ಲಿ ನಿಂತಿದ್ದೀನಿ. ಬನ್ನಿ ಬನ್ನಿ, ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಹಾಗೆ ಟಕ ಟಕ ಅಂತ ಲೈಕ್ ಬರ್ಲಿ. ಏನ್ ಬ್ಯೂಟಿಫುಲ್ ಆಗಿದೆ ನೋಡಿ. ಸಾಮಾನ್ಯ andhra ಆ ಕಡೆ ಎಲ್ಲ ಗೋಪುರಗಳು ಬಹಳ ಚೆನ್ನಾಗಿರುತ್ತೆ. ಹಾಗೆ ನಿಮ್ದೊಂದು ಮೆಚ್ಚುಗೆ ಬರ್ತಾ ಇರ್ಲಿ. kalahasti ಕಾಳಹಸ್ತಿಲಿ ನಿಂತಿದ್ದೀನಿ. Welcome welcome ಎಲ್ಲಾರ್ಗು. ನಮಸ್ತೆ ಅಪ್ಪ, ಎಲ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊತೀನಿ. ಆ ಬೆಟ್ಟದ ಮೇಲೆ ಯಾವಾಗ ಹತ್ತೀನಿ ಅಂತ ನೋಡ್ತಾ ಇದ್ದೀನಿ, ಗೊತ್ತಿಲ್ಲ. ಅಲ್ಲಿಂದ ದೇವಸ್ಥಾನದ ಒಳಗಡೆಯಿಂದಾನೇ ಮೆಟ್ಲಿದೆ ಅಂತ ಹೇಳಿದ್ದಾರೆ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಟಕ ಟಕ ಅಂತ ಲೈಕ್ ಬರ್ಲಿ. ಇದು ಕೇವಲ ಒಂದು 20 ನಿಮಿಷ live ಅಷ್ಟೇ. Welcome welcome. ನೋಡಿ ಎಷ್ಟ್ ಚೆನ್ನಾಗಿದೆ. ನೋಡಿದೀರಾ kalahasti? ಯಾರು ನೋಡಿದೀರಾ? ನೋಡಿದೀನಿ ಅಂತ ಹೇಳಿ. ಇದು ತಿರುಪತಿಯಿಂದ 35 ಕಿಲೋಮೀಟರ್ ದೂರದಲ್ಲಿದೆ kalahasti. ತುಂಬಾ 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 ಇಷ್ಟ ಆಗೋಯ್ತು. ತುಂಬಾ ಡೆವಲಪ್ಮೆಂಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ನಮ್ಮನೆಯವ್ರು ಆ ಎಂಡಲ್ಲಿ ಇದಾರೆ, ಬರ್ತಾ ಇದ್ದಾರೆ, ವೇಟ್ ಮಾಡ್ತಾ ಇದೀನಿ ಅವ್ರಿಗೆ. ಅವ್ರ ಈ ಕಡೆ ನೋಡಿಲ್ಲ, ಅದಕ್ಕೆ ಬನ್ನಿ ಅಂತ ಈ ಕಡೆ ಕರ್ದೆ. Welcome welcome, ಬನ್ನಿಯಪ್ಪ. kalahasti ಪೂಜೆ ನಾಳೆ, ಯೋಗೇಶ್ ನಾಳೆ ಬೆಳಗ್ಗೆ ಪೂಜೆ, rahukethupooja ಅಂತ ಮಾಡ್ತಾರೆ ಇಲ್ಲಿ. ಸೊ ಅದಕ್ಕೆ ಬಂದಿದೀವಿ ನಾವು. ನಂಗೆ ನನ್ ಫೋನ್, ನನ್ ಮುಖನೂ ಕಾಣಿಸ್ತಿಲ್ಲ, ಬೆಟ್ಟನೂ ಕಾಣಿಸ್ತಿಲ್ಲ. ನನ್ ಕ್ಯಾಮ್ರಾಗ ಏನಾಯ್ತು ನಂಗೆ ಗೊತ್ತಿಲ್ಲ. ರಿಯಲಿ I don't know, ಏನೋ ಆಗ್ಬಿಟ್ಟಿದೆ. ನಿಮಗ್ ಕಾಣಿಸ್ತಿದೆ ತಾನೇ? ದೇವಸ್ಥಾನ ಕಾಣಿಸ್ತಾ ಇದೆಯಾ? ಎಸ್ ಅಂತ ಹೇಳಿ please. Thank you, thank you. ಯಾರೆಲ್ಲ ಬರ್ತಾ ಇದ್ದೀರಾ thank you. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಹಾಗೆ ಟಕ ಟಕ ಅಂತ ಲೈಕ್ ಬರ್ಲಿ. ಹಾ, ದೇವಸ್ಥಾನ kalahasthyeshwara, ಈ ಶಿವನ್ ಗುಡಿ ಎತ್ತರ ಇದೆ ಲಿಂಗ. ನಾಳೆ ದೇವಸ್ಥಾನದೊಳಗ್ ಬೆಳಗ್ಗೆ ಈಗ್ಲೂ ಹೋಗ್ತೀವಿ ದೇವಸ್ಥಾನಕ್ಕೆ. ಮನೆಯವ್ರು ಆ ಕಡೆ ಎಲ್ಲೋ ಇದಾರೆ, ಅವ್ರು ಬರ್ಲಿ ವೇಟ್ ಮಾಡ್ತಾ ಇದೀನಿ. ಅಷ್ಟ್ರಲ್ಲಿ ನಿಮ್ಗೆಲ್ಲ ದೇವಸ್ಥಾನ ತೋರ್ಸೋಣ, kalahasti ಈ ಸ್ಟ್ರೀಟ್ ತೋರ್ಸೋಣ. ಹಾಗೇನೆ ನಾವ್ ಅಲ್ಲೇ ಆ ಕಡೆ ಎದುರು ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಆ ಕಡೆ ಒಂಚೂರು ಇಂಟೀರಿಯರ್ ಹೋದ್ರೆ ಅಲ್ಲಿ ತುಂಬಾ ಚೆನ್ನಾಗಿದೆ. ಲೋಟಸ್ ಅಂತ ಅಲ್ಲಿ ಇಳ್ಕೊಂಡಿದೀವಿ, ತುಂಬಾ ಚೆನ್ನಾಗಿದೆ ಹೋಟೆಲ್. ರಿಯಲಿ ಒಂಥರ ಡಿವೈನ್ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು. ನೋಡಿ ನಿಮ್ಗೆಲ್ಲ ತೋರಿಸ್ಬೇಕು ಅಂತಾನೆ ಬಂದಿದ್ದು. ಎಷ್ಟ್ ಚೆನ್ನ ಅಲ್ಲ, ಫುಲ್ ವಿಡಿಯೋ ಮಾಡ್ಕೊಂಡ್ ಬರ್ತೀನಿ, ವಿಡಿಯೋ ಶೇರ್ ಮಾಡ್ತೀನಿ, ಓಕೆನಾ? ಒಳ್ಳೇದಾಗ್ಲಿ ಅಂತ ಇದ್ರ ಖಂಡಿತ ನಿಮ್ಗೂನು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತೀನಿ. ದೇವ್ರು ನಿಜವಾಗ್ಲೂ ಎಲ್ಲರನ್ನು ಖುಷಿಯಾಗಿ ಸಂತೋಷವಾಗಿ ಇಟ್ಟಿರ್ಲಿ. Welcome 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 Kalahasthyeshwara. ಯಾಕೋ ನೋಡೋಣ, ನನ್ನ ಇದು ಫ್ಲಿಪ್ ಆಗಿ ನಿಮ್ಗೆ ನನ್ ಮುಖ ಕಾಣಿಸ್ತಾ ಇದೆಯಾ? ಹಾಯ್ ಹಾಯ್ ಎಲ್ಲಾರ್ಗು ಕಾಣಿಸ್ತಾ ಇದೆಯಾ ನನ್ ಮುಖ?
అసమాన లోకమాత సంభావన
ಹಾಯ್ ಹಾಯ್ ಹಾಯ್, ನಮಸ್ತೆ ನಮಸ್ಕಾರ. kalahasti ಕಾಳಹಸ್ತಿಲಿದೀವಿ. ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇದ್ದೀರಾ, ನಿಮ್ಗೂನು ಅಷ್ಟೇ ಒಳ್ಳೇದಾಗ್ಲಿ. ಫುಲ್ ಬಿಸಿ ಸ್ಟ್ರೀಟ್ ಇದು.
సుపరులు మెచ్చగా
ಸೂಪರ್ ಸೂಪರ್ ದೇವಸ್ಥಾನ ನೋಡಿ. ಹೌದು ಅಂತ ಇದಾರೆ. ನನ್ಗೆ ಏನು ಬ್ಲಾಂಕ್ ಆಗ್ಬಿಟ್ಟಿದೆ ನನ್ ಸ್ಕ್ರೀನ್, ಯಾಕೆ ಏನ್ ಗೊತ್ತಿಲ್ಲ.
సుగ్రీవుడు వాయునందనుడు
welcome welcome ಎಲ್ಲಾರ್ಗು. kalahasti ಹೀಗೆ ನಿಮ್ ಜೊತೆ ಮಾತಾಡ್ಕೊಂಡು ಇವಾಗ ದೇವಸ್ಥಾನ ಕಾಣಿಸ್ತಾ ಇದ್ಯಾ? ಗೋಪುರ ಓಂ ನಮ ಶಿವಾಯ ಕಾಣಿಸ್ತಿದ್ಯಾ? ಎಲ್ಲಾರು ಹೇಳಿ ಮತ್ತೆ ಓಂ ನಮ ಶಿವಾಯ ಅಂತ ಟೈಪ್ ಮಾಡಿ. ಎಷ್ಟ್ ಜನ ಇದೀರೋ ಅಷ್ಟ್ ಜನ ಪ್ಲೀಸ್ ಟೈಪ್ ಓಂ ನಮ ಶಿವಾಯ. Hi hi hi, good evening. This is Kalahasti near Tirupati, India.
Andhra Pradesh. Hi hi hi. Anu Karadimath ಅವರು ಹಾಯ್ ಅಮ್ಮ ಅಂತ ಬಂದ್ರು. ಹಾ, ನೈಟ್ ಆಯ್ತು, ಇವತ್ತಿಲ್ಲೇ ಸ್ಟೇ ಮಾಡ್ತೀವಿ. ಹೌದು, ಇವತ್ತಿಲ್ಲೇ ಸ್ಟೇ ಮಾಡ್ತೀವಿ, ಯಾಕೆಂದ್ರೆ ನಾಳೆ ಬೆಳಗ್ಗೆ 5 ಗಂಟೆಗೆ ಪೂಜೆಗೆ ಹೋಗ್ಬೇಕು ಅದಕ್ಕೆ. Welcome welcome. ಯಾರೆಲ್ಲ ಬರ್ತಾ ಇದ್ದೀರಾ? ಮನೆಯವ್ರು ಕಾಣಿಸ್ತಿಲ್ವೇ? ಎಲ್ಲೋ ಬರ್ತಾ ಇದೀನಿ ಅಂದ್ರು, ಎಲ್ಲಿ ಬಂದ್ರೋ ಗೊತ್ತಾಗ್ಲಿಲ್ಲ.
నా వల్ల
ಕಾಲ್ ಮಾಡ್ತಾರೆ. Welcome. ನೋಡಿದೀರಾ ಕಾಳಹಸ್ತಿ? ಸಾರಿ ಸಾರಿ, ಕಾಲ್ ಬಂದ್ಬಿಟ್ಟಿತ್ತು.
నీ మాటలు నేను
ಓಂ ನಮ ಶಿವಾಯ ಅಂತ ಟೈಪ್ ಮಾಡಿ ಎಲ್ಲರೂ.
నా ఆలి గుణము ఎరుగననే మేలుకోను తీసుకుపో వందనోరి మావా నీ పిల్లని.
ಹೀಗೆ ಕಂಟಿನ್ಯೂ ಮಾಡ್ತೀನಿ, ಎಷ್ಟೊತ್ತಾಗುತ್ತೋ ಅಷ್ಟೊತ್ತು. ನನ್ಗೆ ಕಾಣಿಸ್ತಾ ಇಲ್ಲ. ತುಂಬಾ ಚೆನ್ನಾಗಿದೆ.
కోతు మాట మీద మానరా, సత్యమైన ఇల్లాలను చూడరా.
ನಂಗೆ ನಿಜವಾಗ್ಲೂ ಕಾಣಿಸ್ತಾ ಇಲ್ಲ, ನನ್ನ ಸ್ಕ್ರೀನ್ ಕಾಣಿಸ್ತಾ ಇಲ್ಲ, ಯಾಕೋ ಬ್ಲಾಂಕ್ ಆಗ್ಬಿಟ್ಟಿದೆ. ದೇವಸ್ಥಾನ ಕಾಣಿಸ್ತಿದೀನೋ ನಾನ್ ಕಾಣಿಸ್ತಿದೀಯೋ ನಾ ಕಾಣಿಸ್ತಿದೀನೋ?
ముట్టుకుంటా అరిచేత పట్టుకుంటా తల మీద పెట్టుకుంటా.
ಯಾರಾದ್ರೂ ಮೆಸೇಜ್ ಹಾಕಿ ಪ್ಲೀಸ್.
ఎట్టి రాముడంటే ఓని కాదులే, నేను ఎట్టి రాముడంటే ఓని.
ಓಂ ನಮ ಶಿವಾಯ, ಓಂ ನಮ ಶಿವಾಯ. ಮಾದೇಶ್ವರಯ್ಯ ಬನ್ನಿ ನೋಡಿ, kalahasthyeshwara ಕಾಳಹಸ್ತಿಗ್ ಬಂದಿದೀವಿ. ನಾಳೆ ಬೆಳಗ್ಗೆ ಪೂಜೆ. ಓಂ ನಮ ಶಿವಾಯ. ಗೋಪುರ ಕಾಣಿಸ್ತಿದ್ಯಾ? ಟೆಂಪಲ್ ಕಾಣಿಸ್ತಿದೆ ಅಲ್ವಾ? ಓಕೆ, ನನ್ ಮೂತಿ ಕಾಣಿಸ್ತಿಲ್ಲ ತಾನೆ? ಇರ್ಲಿ ಇರ್ಲಿ. Thank you, thank you. ನೋಡಿ ದೇವಸ್ಥಾನ ನಿಮ್ಗೆಲ್ಲ ಇದೆಲ್ಲ ವಿಡಿಯೋ ಮಾಡ್ಕೊಂಡ್ ಮಾಡ್ಕೊಂಡಿದೀನಿ. ನಾಳೆ ಬೆಳಗ್ಗೆನೂ ವಿಡಿಯೋ ಮಾಡ್ಕೊತೀನಿ ಬೆಳಗಿನ ಜಾವ. ನೋಡಿ, ಬೆಟ್ಟದ ಮೇಲೆ ಶಿವ ಪಾರ್ವತಿ ಕಾಣಿಸ್ತಾ ಇದೆಯಾ? ಇದೊಂದು 20 ನಿಮಿಷ live ಅಷ್ಟೇ ನಾ ಬಂದಿದ್ದು. ಆಯ್ತು, ಎಷ್ಟೊತ್ತಾಗುತ್ತೋ ಅಷ್ಟೊತ್ತಿರ್ತೀನಿ.
తల్లి సీతామహిళా శిరోమణిని
ಅಲ್ಲಿ ಬಂದ್ರು ನಮ್ಮ ಮನೆಯವರು. ಹಾಯ್ ಹಾಯ್ ಹಾಯ್, ನಮಸ್ತೆ. ನೋಡಿ ದೇವಸ್ಥಾನ, ಶಿವ ಪಾರ್ವತಿ ನೋಡಿ ಏನ್ ಚೆನ್ನಾಗ್ ನನಗ್ ಕಾಣಿಸ್ತಾನೆ ಇಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ನೋಡಿ, ನನ್ ಸ್ಕ್ರೀನ್ ಬ್ಲಾಂಕ್ ಆಗ್ಬಿಟ್ಟಿದೆ. ವಿಡಿಯೋ ಅವ್ರಿಗೆ ಕಾಣಿಸ್ತಾ ಇದೆ ಅಲ್ಲಿ ನೋಡ್ತಿರೋರ್ಗೆ, ನನಗ್ ಕಾಣಿಸ್ತಾ ಇಲ್ಲ. ಇನ್ನೊಂದ್ 5 ಮಿನಿಟ್ಸ್ ಇರ್ತೀನಿ ಅಷ್ಟೇ. ಇದೆಲ್ಲ ವಿಡಿಯೋ ಮಾಡ್ಕೊಂಬಂದ್ ನಿಮಗ್ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಶಿವ ಪಾರ್ವತಿ. ಇದು ಕಣ್ಣಪ್ಪನ ಬೆಟ್ಟ ಅಂತ ಹೇಳಿದ್ರು ಅವರು. ಸೊ ಆ ದೇವಸ್ಥಾನದ ಒಳಗಡೆಯಿಂದಾನೇ ಎಂಟ್ರೆನ್ಸ್ ಅಂತ ಹೇಳಿದ್ರು. ಕಾಣಿಸ್ತಿದೆ ಅಲ್ವಾ? ಓಕೆ, ಇದು ರಾಮನ್ ದೇವಸ್ಥಾನ. ಆಮೇಲೆ ಇದ್ರ ಪಕ್ಕ ರಾಘವೇಂದ್ರ ಸ್ವಾಮಿ ಗುಡಿ, ಅದ್ರ ಪಕ್ಕ ಆ ಕಡೆ ಕೃಷ್ಣನ್ ಗುಡಿ. ಬಹಳ ಚೆನ್ನಾಗಿದೆ. Hi PG, hi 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 sister, good evening. Tea coffee ಎಲ್ಲ ಆಯ್ತು. ದೇವಸ್ಥಾನ ಕಾಳಹಸ್ತಿ ದೇವಸ್ಥಾನದೊಳಗೆ ಹೋಗ್ಬೇಕೀಗ. ಅಷ್ಟ್ರಲ್ಲಿ ಇದೊಂದು 20 ಮಿನಿಟ್ಸ್ live ಅಂತ ಬಂದೆ ಅಷ್ಟೇನೆ. Thank you, thank you. ಯಾರ ಹಾಯ್ ಹಾಯ್, ನಮಸ್ತೆ, ನಮಸ್ಕಾರ. ನೋಡಿ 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 ನೋಡಿಪ್ಪ, ಇನ್ನೊಂದ್ 5-10 ಮಿನಿಟ್ಸ್ ಇಟ್ಬಿಟ್ಟು ನಾನು ದೇವಸ್ಥಾನದೊಳಗೆ ಹೋಗ್ಬೇಕು. ಹಾಯ್ ಹಾಯ್, ನಮಸ್ತೆ, ನಮಸ್ಕಾರ. ಯಾರೆಲ್ಲ ಬರ್ತಾ ಇದ್ದೀರಾ? Thank you so much. 50 ಜನ ಬಂದಿದ್ದೀರಾ, ನೋಡ್ತಾ ಇದ್ದೀರಾ. ನೋಡಿ ದೇವಸ್ಥಾನನ ನೋಡಿ, ಶಿವ ಪಾರ್ವತಿನ ನೋಡಿ, ಗೋಪುರಗಳು ನೋಡಿ. ಗೋಪುರ ನೋಡಿದ್ರೇನೆ ಎಷ್ಟೋ ಪಾಪ ಪುಣ್ಯ ಕಳಿಯತ್ತೆ ಅಂತಾರೆ, ನಿಜವಾಗ್ಲು ಪಾಪಗಳು ಕಳೆದೋಗುತ್ತೆ ಅಂತಾರೆ. ನೋಡಿ ಗೋಪುರಗಳ ದರ್ಶನ ಮಾಡ್ಕೊಳ್ಳಿ. Thank you. Kalahasti ಇದು ತಿರುಪತಿಯಿಂದ ಒಂದ್ 35 ಕಿಲೋಮೀಟರ್ ದೂರದಲ್ಲಿದೆ. ನೋಡಿದೀರಾ? ಕ್ವಶನ್ ಹಾಕಿದೀನಿ ಮೇಲೆ, do you know where is Kalahasti ಅಂತ.
ತುಂಬಾ ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ, ಡಿವೈನ್ ಎಕ್ಸ್ಪೀರಿಯನ್ಸ್.
ఇది శాసనమని పలికిన ప్రతిఘటించు వారెవరు?
ಹೋಗ್ ಬನ್ರಿ ಒಳಗಡೆ ದೇವಸ್ಥಾನಕ್ಕೆ. ಹಾಯ್ ಹಾಯ್ ಹಾಯ್, ನಮಸ್ತೆ ನಮಸ್ಕಾರ ಯೋಗೇಶ್.
దానికి ఏమి
ಹೌದು, ಯಾರಿಗಪ್ಪ? ವೆರಿ ಗುಡ್ ಈವ್ನಿಂಗ್ ಎಲ್ಲರಿಗೂ, ಸೂಪರ್ ಗುಡ್ ಈವ್ನಿಂಗ್. ನಂಗಂತೂ ಸೂಪರ್ ಈವ್ನಿಂಗ್, ಯಾಕೆಂದ್ರೆ ಅಂತ ಒಳ್ಳೆ ಜಾಗದಲ್ಲಿ ನಿಂತಿದ್ದೀನಿ ನಾನು, ಅಂತ ಒಳ್ಳೆ ದೇವಸ್ಥಾನದ ಹತ್ರ ನಿಂತಿದ್ದೀನಿ. rahukethupooja ಇಲ್ಲಿ ಬಹಳ ಶ್ರೇಷ್ಠ. ನಿಂತಿದ್ದೀನಿ ಮನೆಯವ್ರ ದೇವಸ್ಥಾನದಲ್ಲಿ ನಮಸ್ಕಾರ ಹಾಕ್ತಾ ಇದ್ದಾರೆ. ಬನ್ನಿ ಬನ್ನಿ. ಗಣೇಶ್ ಬಂದ್ರು. ಹಾಯ್ ಗಣೇಶ್, ಹೇಗಿದ್ದೀರಾ?
ఎప్పుడు
ಕೋಲಾರದಿಂದ ಮುಂದೆ ತಿರುಪತಿ, ತಿರುಪತಿ ಹತ್ರ.
తీరని దుఃఖము కథలేనా?
Thank you. ನೋಡಿ ಬೆಟ್ಟದ ಮೇಲೆ ಶಿವ ಪಾರ್ವತಿ ಏನ್ ಜೋರಾಗಿ ಕೂತಿದ್ದಾರೆ kalahasti.
ఎవరు
ರಮೇಶ್ ಅಂಗಡಿ hi hi. Ramesh Babu sir hi hi, ಬನ್ನಿ. ಕಾಳಹಸ್ತಿಲಿ ಇದ್ದೀರಿ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಟಕ ಟಕ ಅಂತ ಮರಿಬೇಡಿ, ಲೈಕ್ ಕೊಡಿ. ಇಲ್ಲಿ ಎತ್ತರದ ಶಿವಲಿಂಗ. ನಾನ್ ಶಿವರಾತ್ರಿಯಲ್ಲಿ ದರ್ಶನ ಮಾಡಿದ್ದೆ ಒಂದ್ಸಲ. ಬನ್ನಿ, thank you so much. ಇದೆಲ್ಲ ವಿಡಿಯೋ ಮಾಡ್ಕೊಂಡ್ಬಂದು ಖಂಡಿತ ಶೇರ್ ಮಾಡ್ತೀನಿ. ವಿಡಿಯೋ ಮಾಡಿದೀನಿ ಆಲ್ರೆಡಿ, ಇನ್ನೂ ಮಾಡ್ತೀನಿ ನಾಳೆನೂವೆ. ಇದು ಮೇನ್ ಗೋಪುರ, ಆ ಕಡೆ ಮೇನ್ ಎಂಟ್ರೆನ್ಸ್ ಆ ಕಡೆ ಇದೆ, ಆ ಕಡೆ ಹೋಗ್ಬೇಕು. ಹಿಂಗೆ ಮಾತಾಡ್ತಾ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ. Kalahasti. Thank you thank you. ಯಾರೆಲ್ಲ ಬರ್ತಾ ಇದ್ದೀರಾ?
ఏమి జరుగునో
ಎಲ್ಲಿಪ್ಪ? ಇಲ್ಲ, ಅದು ಮೇನ್ kalahasti. ಅಲ್ಲೇ ನೋಡಿದ್ವಲ್ಲ, ನಾವ್ ಇಳ್ಕೊಂಡಿದೀವಲ್ಲ,
ಟಿಕೆಟ್ ನಾವು
ಕೇಳ್ಕೋಬೇಕಲ್ವಾ? ಅಲ್ಲೂ ಇದೆಯಲ್ಲ ಕೌಂಟ್ರು,
ಕೌಂಟ್ರಲ್ಲಿಲ್ಲ, ಅಲ್ಲಿ ಬರ್ದಿರ
ಕೇಳ್ಕೊಂಬಿಡೋಣ ಇಲ್ಲೇನೆ. ಕೇಳ್ಕೊಳ್ಳೋಣ ಕೇಳ್ಕೊಳ್ಳೋಣ. ಹಾಯ್ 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 kalahasti.
ఎరుగని
ಬನ್ನಿ ಬನ್ನಿ, ಯಾರು ಬರ್ತೀರಾ ಬನ್ನಿ. Welcome welcome. ನನ್ ಜೊತೆ ನೀವು ನೋಡಿ kalahasti. ಅಲ್ಲೇ ಕೌಂಟ್ರಲ್ಲಿ ಕೇಳ್ಕೊಂಬಿಡೋಣ ನಾಳೆ ಬೆಳಗ್ಗೆಗೆ. ಇಲ್ಲೇ ಅಂತ ನಾವು ಬರೋ ಪೂಜೆ ಅಲ್ಲಲ್ವಾ?
ಅಲ್ಲ, ಅಲ್ಲಿ ಬರ್ದಿದ್ದಾರೆ ನಿಮಗೆ ಪೂಜೆಗೆ ದುಡ್ಡು ಇಲ್ಲಿ
ಹಾಯ್ ಹಾಯ್, ನಮಸ್ತೆ ನಮಸ್ಕಾರ. ಬಾಬು ಸರ್ ಹೇಗಿದ್ದೀರಾ? ಕಾಳಹಸ್ತಿಗ್ ಬಂದಿದೀವಿ ನೋಡಿ, ಎಷ್ಟ್ ಚೆನ್ನಾಗಿದೆ ಗೋಪುರ. ಚುರುಮುರಿ ಬೇಕಾ? ನೋಡಿ ಎಷ್ಟು ದೊಡ್ಡ ಗೋಪುರ. Thank you thank you. ಹಾಗೆ ಟಕ್ ಟಕ್ ಅಂತ ಲೈಕ್ ಬರ್ತಾ ಇರ್ಲಿ. ಸೂಪರ್ ಸೂಪರ್ kalahasti, ಎಷ್ಟು ದೊಡ್ಡ ಗೋಪುರ ನೋಡಿ. ನಾನು ನೋಡ್ತಾ ಇದ್ದೀನಿ, ನೀವು ನೋಡಿ ನನ್ ಜೊತೆ. ಮೈ ಗಾಡ್, ಅಲ್ಲಿಂದ ಇಲ್ಲಿವರೆಗೂ ಗೋಪುರ ಎಷ್ಟು ಚೆನ್ನಾಗಿದೆ ಅಂದ್ರೆ, ಓ ಮೈ ಗಾಡ್. ನೋಡಿ ನಿಜವಾಗ್ಲು ಇಲ್ಲೆಲ್ಲ ವಿಚಾರಿಸ್ಕೊಂಡು ಹೋಗ್ಬೇಕು, ಅದಕ್ಕೆ ಬಂದಿದೀವಿ. ಹಾಯ್ ಹಾಯ್, ನಮಸ್ತೆ ನಮಸ್ಕಾರ. ಓಂ ನಮಃ ಶಿವಾಯ ಅಂತ ಟೈಪ್ ಮಾಡಿ ಎಲ್ಲಾರು. ಯಾರ್ಯಾರಿದ್ದೀರಾ? Thank you thank you. ಯಾರೆಲ್ಲ ಬಂದ್ರಿ? ಎಷ್ಟು ದೊಡ್ಡ ಗೋಪುರ ನೋಡಿ.
ಶಿವನ್ ನೋಡಿ ಈಗ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೊಂದು 5 ಮಿನಿಟ್ಸ್ ಅಷ್ಟೇ ಈ live ಎಂಡ್ ಮಾಡ್ತೀನಿ. ಆಮೇಲೆಲ್ಲ ವಿಡಿಯೋ ಮಾಡ್ಕೊಂಬಂದು ಶೇರ್ ಮಾಡ್ತೀನಿ. ಈಗ ಸದ್ಯಕ್ಕೆ ನಿಮ್ಗೆ ಇಷ್ಟು ತೋರ್ಸೋಣ ಅಂತ ಬಂದೆ. ನೋಡಿ, ಇದು ಗೋಪುರ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. Very nice, very beautiful. ಓಂ ನಮ ಶಿವಾಯ ಅಂತ ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆ ಅಂತ ಒಂದು ಕಾಮೆಂಟ್ ಹಾಕಿ ಪ್ಲೀಸ್. ಓಂ ನಮ ಶಿವಾಯ. Thank you Vismaya. Hi, ಹೇಗಿದ್ದೀರಾ? ನಂಗೇನ್ ಗೊತ್ತಾ, ನನ್ ಸ್ಕ್ರೀನ್ ಬ್ಲ್ಯಾಂಕ್ ಆಗೋಗಿದೆ, ಅದರಿಂದ ನಂಗೆ ಗೊತ್ತಾಗ್ತಿಲ್ಲ. ನೀವುಗಳು ಬರೋದು ಗೊತ್ತಾಗ್ತಿದೆ ಬಟ್ ನಾನು ಏನ್ ಫೋಕಸ್ ಮಾಡ್ತಿದ್ದೀನಿ ಅಂತ ಗೊತ್ತಾಗ್ತಿಲ್ಲ. ಯಾಕೋ ನನ್ ಸ್ಕ್ರೀನ್ ಬ್ಲ್ಯಾಂಕ್ ಆಗ್ಬಿಟ್ಟಿದೆ. Hi hi Vismaya, thank you so much. kalahasti ಗೆ ಬಂದಿದೀವಿ. Thank you ಎಲ್ರಿಗೂ, ದೇವ್ರು ಒಳ್ಳೇದ್ ಮಾಡ್ಲಿ. Thank you so much. ಮತ್ತೆ ಸಿಗ್ತೀನಿ, ಈ ವಿಡಿಯೋ ಶೇರ್ ಮಾಡ್ತೀನಿ, ಮತ್ತೆ ನಾಳೆ ಸಿಗ್ತೀನಿ. ಓಕೆ, ನಾಳೆ ಇನ್ನೂ ವಿಡಿಯೋಸ್ ಎಲ್ಲ ಮಾಡ್ಕೊಂಡ್ ಬರ್ತೀನಿ. ಇವಾಗ ಹೊತ್ತಾಗಿದೆ, ದೇವಸ್ಥಾನಕ್ಕೆ ಹೋಗ್ಬೇಕು, ಎಲ್ಲಾನು ಕೇಳ್ಕೋಬೇಕು ಏನೇನು ಪ್ರೊಸೀಜರ್ ಅಂತ, ಅದನ್ನೆಲ್ಲ ಕೇಳ್ಕೊಂಡು ಮತ್ತೆ ಸಿಗ್ತೀನಿ. ನಿಮ್ಗೆಲ್ಲ ಈ ವಿಡಿಯೋ ಶೇರ್ ಮಾಡ್ತೀನಿ. Thank you so much. Bye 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 ಹೇಳ್ಬಿಡಿ ಪ್ಲೀಸ್. ಯಾರು ಲೈಕ್ ಕೊಟ್ಟಿಲ್ಲ ಟಕ್ ಟಕ್ ಲೈಕ್ ಮಾಡ್ಬಿಡಿ. ಯಾರೆಲ್ಲ ಲೈಕ್ ಕೊಟ್ಟಿಲ್ಲ ಹಾಗೆ ನಿಮ್ದೊಂದು ಲೈಕ್ ಬರ್ಲಿ. Thank you so much. Kalahasti, Om ನಮಃ ಶಿವಾಯ. Thank you, thank you ಎಲ್ಲರಿಗೂ. Thank you. ಕೆಲಸ ಇದೆ ಅದರಿಂದ. ಬಾಯ್.